Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನಾನು ಸಿಂಪಲ್ಲಾಗಿ ಚಿಕನ್ ಸಾಂಬಾರು ಅಥವಾ ಚಿಕನ್ ಗ್ರೇವಿ ಮಾಡುವಂಥ ರೆಸಿಪಿನ ಶೇರ್ ಮಾಡ್ತೀನಿ. ತುಂಬಾ ಸಿಂಪಲು, ಒಂದು ಹಳೆ ಕಾಲದ ರೀತಿ ಅಂತ ಹೇಳ್ಬೋದು. ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಕಲರ್ಫುಲ್ಲಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ ಅದಕ್ಕೆ 2 ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಹಸಿ ಶುಂಠಿ ತೊಗೊಂಡಿದ್ದೀನಿ. ಹಸಿ ಶುಂಠಿ ಸಿಪ್ಪೆ ಸಮೇತನೇ ತೊಗೊಂಡಿದ್ದೀನಿ ನಾನು, ಚೆನ್ನಾಗಿ ವಾಶ್ ಮಾಡಿಬಿಟ್ಟು. ಕೆಲವರು ಸಿಪ್ಪೆ ಎಲ್ಲ ಮೇಲ್ಗಡೆದೆಲ್ಲ ತೆಗೆದ್ಬಿಟ್ಟು ತೊಗೋತಾರೆ. ಮತ್ತು ಮೀಡಿಯಮ್ ಸೈಜ್ದು 4 ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ತುಂಬ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಬೇಕಾಗಿಲ್ಲ. ಸೊ ಇಷ್ಟೇ ನೋಡಿ. ಇವಾಗ ಇದನ್ನೆಲ್ಲನೂ ಕಟ್ ಮಾಡಿ ಇಟ್ಕೊತಾನೆ. ನಾವು ಡೈರೆಕ್ಟಾಗಿ ಯಾವುದೇ ಒಂದನ್ನೇ ಆದ್ರೂ ಖಾರ ರುಬ್ಬಿಟ್ಟು ಮಾಡೋದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲಿಂದ ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ರುಚಿ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇಷ್ಟೆಲ್ಲನೂ ಒಂದು ಪ್ಲೇಟ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇದು ಕೆಲವರು ಪ್ಲ್ಯಾಸ್ಟಿಕ್ ಅನ್ಕೊಂತಾರೆ, ನಮ್ಮ ಅಡುಗೆ ಮನೆಯಲ್ಲಿ ಯಾವುದೂ ಪ್ಲ್ಯಾಸ್ಟಿಕ್ ಇಲ್ಲ. ಇದು ಪಿಂಗಾಣಿ ತಟ್ಟೆ, 5 ತಟ್ಟೆ ಇತ್ತು. ಇವಾಗ ಎಲ್ಲ ಒಂದು ಮೂರೆಲ್ಲ ಅದೇ ಬೀಟ್ ಬಿಟ್ಕೊಬಿಟ್ಟು ಹೋಗಿ ಎರಡೆರಡು ಪ್ಲೇಟ್ ಮಿಕ್ಕೊಂಡಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನೆಲ್ಲನೂ ಹಾಕಿ ಫ್ರೈ ಮಾಡ್ಕೊತಾಯಿದ್ದೀನಿ. ನೀವು ತರಕಾರಿ ಎಲ್ಲ ಕಟ್ ಮಾಡಲಿಕ್ಕೆ ಆದಷ್ಟು ಸ್ಟೀಲ್ದು ಚಾಪಿಂಗ್ ಬೋರ್ಡು ಅಥವಾ ಮರದನ್ನು ಯೂಸ್ ಮಾಡ್ಕೊಳ್ಳಿ, ಪ್ಲ್ಯಾಸ್ಟಿಕ್ದಂತೂ ಯೂಸ್ ಮಾಡಬೇಡಿ. ಸ್ವಲ್ಪ ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ. ಸಾಮಾನ್ಯವಾಗಿ ಹೀಗೆ ಮಾಡಬೇಕು ಅಂತ ಹೇಳಿದ್ರೇ ಹೆಣ್ಮಕ್ಳಿಗೆ ಅರ್ಥ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಂತಿಂಥದ್ದೇ ಇಷ್ಟಿಷ್ಟೇ ಹಾಕಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಏನಿಲ್ಲ. ಅವರು ಕಣ್ಣಳ್ತಾರಲ್ಲ, ಇಷ್ಟು ಜನಕ್ಕೆ ಇಷ್ಟು KG chicken ಆಗಲಿ ಮಟನ್ ಆಗಲಿ ಇಷ್ಟಿದೆ ಅಂತ ಅಂದಾಗ ಅರ್ಥ ಮಾಡ್ಕೊಂಡು ಮಾಡಿಬಿಡ್ತಾರಲ್ವ. ಸೊ ನಾನಿಲ್ಲಿ ಜಸ್ಟ್ ಮಾಡೋ ಅಂಥ ಮೆಥಡನ್ನ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. 4 ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇದೆಲ್ಲ ಸ್ವಲ್ಪ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ, ಒಂದು 7ರಿಂದ 8. ಇವಾಗ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಕಾಯಿ ಪೀಸಸ್ ಥರ ಮಾಡಿಕೊಂಡು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಬಿಟ್ಟು ಸೇರಿಸ್ತೀನಿ. ನನಗೆ ಕೈ ನೋವು ಅಂತ ಹೇಳ್ಬಿಟ್ಟು ನಾನು ಆಲ್ರೆಡಿ ಸುಮಾರು ಒಂದು 3 ವರ್ಷನೇ ಆಯಿತು ನಾನು ತೆಂಗಿನಕಾಯಿ ತುರಿಲಿಕ್ಕೆ ಹೋಗಲ್ಲ. ಅದು ಅಭ್ಯಾಸನೂ ತಪ್ಪೋಗ್ಬಿಟ್ಟಿದೆ ಅಲ್ವಾ. ನಿಜವಾಗ್ಲೂ ನನಗೆ ಒಂದು ಕಾಯಿ ತುರಿದ್ರೂ ಕೂಡ ತುಂಬ ತುರಿದ್ವೇನೋ ಅಂತ ಅನಿಸುತ್ತೆ. ಫಸ್ಟೆಲ್ಲ ಒಬ್ಬಟ್ಟೆಲ್ಲ ಮಾಡ್ಬೇಕಾದ್ರೆ ಎಷ್ಟೊಂದು ತೆಂಗಿನಕಾಯಿ ಎಲ್ಲ ತುರಿತಾ ಇದ್ವಿ, ಮತ್ತು ಪ್ರತಿದಿನ ಖಾರ ಆಡಿಸೋದಕ್ಕೂ ಕೂಡ ತೆಂಗಿನಕಾಯಿ ತುರಿತಾ ಇದ್ವಿ. ಆದರೆ ಇವಾಗ ಅದೆಲ್ಲ ಆಗದೇ ಇರೋ ಮಾತು ಅನಿಸ್ಬಿಟ್ಟಿದೆ. ಇವಾಗ ಇದೆಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಈ ಥರ ಸಾಫ್ಟ್ ಆಗುತ್ತೆ. ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು, ಗ್ರೈಂಡ್ ಮಾಡ್ಕೋಬೇಕಲ್ವ. ಇವಾಗ ನಾನು ಇದನ್ನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಚಿಕನು ಕುಕ್ಕರ್ ಅವಶ್ಯಕತೆ ಇಲ್ಲ, ಬಟ್ ಬೇಗ ಆಗಲಿ ಅಂತ ನಾನು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಈರುಳ್ಳಿ ಸೇರಿಸಿದ್ದೀನಿ. ಏನಂತ ಹೇಳಿದ್ರೆ ಕುಕ್ಕರಲ್ಲಾದರೆ ಒಂದೇ ವಿಸಲ್ಗೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಅಂದರೆ ಕುಕ್ಕರಲ್ಲಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನನಗೆ ಟೈಮ್ ಇರಲಿಲ್ಲ ಅಷ್ಟು, ನಾನು ಬೇರೆ ಏನೋ ತಿಂಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆಮೇಲಿಂದ ಸುಮಾರು ನಮ್ಮೂರಲ್ಲಿ 48 ದಿವಸದಿಂದನೂ ಶನಿದೇವ್ರ ದೇವಸ್ಥಾನ ಓಪನ್ ಆಗಿತ್ತು ಅಂತ ಮಾಡೇ ಇರಲಿಲ್ಲ ಯಾರ ಮನೆಯಲ್ಲೂ ಚಿಕನ್ನು ಮಟನ್ನು ಮೊಟ್ಟೆ ಆ ಥರ ಎಲ್ಲ. ಅದಕ್ಕೆ ನನ್ನ ಮಗ ಕೇಳ್ದ ಅಂತ ಹೇಳ್ಬಿಟ್ಟು ಸಡನ್ನಾಗಿ ತಂದು ಮಾಡಿಕೊಟ್ಟಿರೋದ್ರಿಂದ ಸೊ ನಾನು ಬೇಗ ಆಗಲಿ ಅಂದ್ಬಿಟ್ಟು ಅಂತ ಕುಕ್ಕರ್ಗೆ ಹಾಕಿದ್ದೀನಿ. ಆಲ್ರೆಡಿ ಟೈಮ್ 9:30 ಆಗಿತ್ತು. ಈ ಕಡೆ ಇದು ಕೂಡ ತಣ್ಣಗಾಗಿದೆ ಮಸಾಲೆ, ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಚಿಕನ್ನ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಚಿಕನ್ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಇದು ಇನ್ನೂ ಸ್ವಲ್ಪ ಬಿಸಿ ಇದೆ ಅಂತ ಅನ್ನಿಸ್ತಾ ಇತ್ತು, ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು ಅಂತ ಈ ಕಡೆ ಜಾರ್ಗೆ ಹಾಕ್ಬಿಟ್ಟು ಮತ್ತೆ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ಸೇರಿಸಿದ್ದೀನಿ, ಹಾಗೆ ಸ್ವಲ್ಪ ಚಿಕನ್ ಮಸಾಲ ಮತ್ತು ಸ್ವಲ್ಪ ಇದಕ್ಕೆ ಖಾರದ ಪುಡಿನ ಹಾಕಿದ್ದೀನಿ. ಇದರಿಂದ ಪೀಸಸ್ಗೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ, ಅದು ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಸೊ ನಿಮಗೆ ಇದು ಇನ್ನೂ ಸ್ವಲ್ಪ ಮಸಾಲೆ ಎಲ್ಲ ಜಾಸ್ತಿ ಬೇಕು ಅಂದರೆ ಮೆಣಸು, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆದರೆ ಅಷ್ಟೊಂದು ಒಂದು 35 ವರ್ಷ 40 ವರ್ಷ ಆದಮೇಲೆಲ್ಲ ಜಾಸ್ತಿ ಮಸಾಲೆ ಎಲ್ಲ ತಿನ್ಲಿಕ್ಕಾಗಲ್ಲ ಅಲ್ವಾ. ನಾನು ಒಂದು ರೀತಿ ಮೀಡಿಯಮಾಗಿ ಹಾಕಿದ್ದೀನಿ ಅಷ್ಟೇ. ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ, ಇದು ಚಿಕನ್ ಎಲ್ಲ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು ಅಂತ. ಇದು ಆದಷ್ಟು ನೀರೆಲ್ಲ ಸುಂಡಿದ ಮೇಲೆ ಮಸಾಲೆನ ಹಾಕೋಬೇಕು. ಇದನ್ನು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ, ಅಂದರೆ ಇದು ನಾವು ಇದು ಮಟನ್ ಸಾಂಬಾರು ಪುಡಿ ಅಂತ ಸಪ್ರೇಟಾಗಿ ಮಾಡಿಸ್ಕೊಂಡಿರ್ತೀವಿ, ಅದನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡಿಕೊಂಡು ಇದು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿತ್ತು. ಸುಮಾರು ಒಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ನಾನು ಸ್ವಲ್ಪ ಮಸಾಲೆ ಬೇರೆ ಸಾಂಬಾರಿಗೆ ಎತ್ತು ಮಾಡಿಕೊಂಡಿದ್ದೀನಿ, ನೀವು ಫುಲ್ ಹಾಕೋಬೋದು. ಮತ್ತು ನೀರು ಅಷ್ಟೇ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೋಬೋದು. ಈ ರೀತಿ ತುಂಬಾ ಸಿಂಪಲ್ ನೋಡಿ, ಇಷ್ಟ ಆಗುತ್ತೆ. ಪಾತ್ರೆನಲ್ಲಿ ಮಾಡಿದ್ರು ಒಂದು ಕಾಲು ಗಂಟೆಗೆಲ್ಲ ಬೆಂದೋಗ್ಬಿಡುತ್ತೆ. ಬಟ್ ಅದೇ ನಾನು ಹೇಳದ್ನಲ್ಲ, ಟೈಮ್ ಇಲ್ಲ ಅಂತ ಅನ್ನೋರಿಗೆ ಅಲ್ಲೇ ಸ್ವಲ್ಪ ತಿರುಗಬೇಕು ಅಂತ, ಈ ಥರ ಪಾತ್ರೆನಲ್ಲಿ ತಿರುಗಿಸ್ತಾ ಇರಬೇಕು ಅಂತ ಅನ್ನೋದಕ್ಕಿಂತ ಈ ರೀತಿ ಆರಾಮಾಗಿ ಮಾಡ್ಕೋಬೋದು. ಇದನ್ನು ಅಷ್ಟೇ ಮಸಾಲೆನ ಸ್ವಲ್ಪ ಚೆನ್ನಾಗಿ ಒಂದು 2 ನಿಮಿಷ ಅಲ್ಲೇ ಕೈ ಆಡಿಸ್ಕೊಂಡು ಲೋ ಫ್ಲೇಮ್ ಮಾಡಿಕೊಂಡು ಕೆತ್ಕಿ ಆವಾಗ ಚೆನ್ನಾಗಿ ಆಗುತ್ತೆ. ಈ ದೋಸೆ ಚಪಾತಿಗೆಲ್ಲ ಆದರೆ ಇಷ್ಟೇ ಗಟ್ಟಿ ಗ್ರೇವಿ ಇಟ್ಕೋಬೋದು. ನಾನಿಲ್ಲಿ ರೈಸ್ ಜೊತೆ ಮಾಡ್ತಾಯಿದ್ದೀನಿ. ಮತ್ತು ನಾನು ಏನಂತ ಹೇಳಿದ್ರೆ, ನಾನು ಏನಾದ್ರು ಚಿಕನು ಈ ಥರ ಎಲ್ಲ ಏನಾದ್ರು ಮಾಡಿದ್ರೆ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಮಧ್ಯಾಹ್ನಕ್ಕೆಲ್ಲ ಸ್ವಲ್ಪನೇ ಮಾಡೋದು, ಸ್ವಲ್ಪ ಖಾಲಿ. ಇವಾಗ ಉಪ್ಪು ನೋಡ್ಕೊಂಡು ಸೇರಿಸ್ಕೋಬೇಕು. ಏನಂತ ಹೇಳಿದ್ರೆ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾಳೆ ಸೋಮವಾರ ಇರುತ್ತಲ್ವ, ಸೊ ಹಾಗಾಗಿ ನನಗೆ 3 ಗಂಟೆ ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಬೆಳಗ್ಗೆನೇ ಮಾಡಿಬಿಡ್ತೀನಿ ಈ ಥರ ಎಲ್ಲ ಮಾಡೋದಿದ್ರೆ. ಇಲ್ಲಾಂದರೆ ಮಂಗಳವಾರ ಬುಧವಾರ ಆ ಥರ ಮಾಡ್ಕೊತೀವಿ ಅಷ್ಟೇ. ಬಟ್ ನಮ್ಮ ಮನೇಲಿ ಕಡಿಮೆ, ಯಾಕಂದರೆ ನಾನು ತಿನ್ನಲ್ಲ, ನನ್ನ ಮಗ ಅಷ್ಟೇ ಅಲ್ವಾ, ಮತ್ತು ನನ್ನ ಹಸ್ಬೆಂಡ್ ಏನು ಲೆಕ್ಕಕ್ಕಿಲ್ಲ, ಅವ್ರೇನೋ ಅಷ್ಟು ತಿನ್ನಲಿಕ್ಕೂ ಅವ್ರು ಇಷ್ಟಪಡಲ್ಲ. ಹಾಗಾಗಿ ನಾನು ಇಷ್ಟು ನೀರನ್ನ ಸೇರಿಸಿದ್ದೀನಿ ನೋಡಿ. ಗಟ್ಟಿ ನೋಡ್ಕೋಬೇಕು, ನಿಮಗೆ ಎಷ್ಟು ಬೇಕು ಗಟ್ಟಿ ಅಷ್ಟು ನೋಡಿಕೊಂಡು ಇವಾಗ ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ಫಸ್ಟೇ ಆದರೂ ಚೆಕ್ ಮಾಡ್ಕೋಬೋದು, ಅಥವಾ ಒಂದು ವಿಸಲ್ ಬರ್ಸಿದ್ಮೇಲೂ ಕೂಡ ಚೆಕ್ ಮಾಡ್ಕೋಬೋದು. ನಾನು ಒಂದು ವಿಸಲ್ ಬರ್ಸ್ತೀನಿ, ನಾನು ಕಣ್ಣಳ್ತೆಗೆ ಹಾಕಿರ್ತೀನಿ. ಇವಾಗ ಇಲ್ಲಿ ನೋಡಿ, ಒಂದು ಬಟ್ಲು ಇದೆಯಲ್ಲ, ಇದರಲ್ಲಿ ತೆಗೆದ್ಬಿಟ್ಟು ಒಂದೆರಡು ಪೀಸ್ದು ಮತ್ತು ಉಪ್ಪು ಖಾರ ಸರಿಯಾಗಿದೆಯಾ ಅಂತ ಹೇಳ್ಬಿಟ್ಟು ಅಂತ ನನ್ನ ಮಗಂಗೆ ಕೊಡ್ತೀನಿ. ಅವನು ತಿಂದ್ಬಿಟ್ಟು ಹೇಳ್ತಾನೆ, ಇದು ಉಪ್ಪು ಖಾರ ಸರಿಯಾಗಿದೆ ಮಮ್ಮಿ ಏನು ಅಂತ ಹೇಳ್ಬಿಟ್ಟು ಅಂತ. ಆಮೇಲೆ ನಾನು ಸರ್ವ್ ಮಾಡ್ತೀನಿ ಅಷ್ಟೇ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಟೇಸ್ಟು ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ. ಇವಾಗ ನಾನು ತೆಗೆದು ಹಾಕ್ಕೊಟ್ಟಿದ್ದೆ. ಆಮೇಲೆ ಸರಿಯಾಗಿದೆ ಅಂತ ಅಂದಮೇಲೆ ಅದು ಇನ್ನೊಂದು 2 ನಿಮಿಷ ಬೇಯಿಸು ಅಂತ ಹೇಳಿದ್ರು. ಕುಕ್ಕರಿಂದ ತೆಗ್ದಿದ್ನಲ್ವ, ಹಾಗಾಗಿ ಬೇಯಿಸ್ಬಿಟ್ಟು ಜಸ್ಟು ಇವಾಗ ಹಾಕ್ಕೊಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಡೈರೆಕ್ಟ್ ಮಸಾಲೆದೆಲ್ಲ ಜಾಸ್ತಿ ನಾನಿಲ್ಲಿ ಜಾಸ್ತಿ ಯಾವುದೂ ಹಾಕಿಲ್ಲ. ಚಿಕನ್ ಮಸಾಲ ಇರ್ಬೋದು ಅಥವಾ ಖಾರದ ಪುಡಿ ಇರ್ಬೋದು, ಆ ಥರ ಎಲ್ಲ ಏನು ಜಾಸ್ತಿ ಮಸಾಲೆ ಎಲ್ಲ ಏನೂ ಹಾಕ್ದೆ ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಕ್ವಿಕ್ಕಾಗಿ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ.